ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತ ಇವತ್ತಿನ ವಿಡಿಯೋನ ಶುರು ಮಾಡೋಣವಾ. ನಾನಿವತ್ತು ನೀರು ದೋಸೆ ಮಾಡ್ತಿದ್ದೀನಿ. ತುಂಬ ಸಾಫ್ಟಾಗಿ ಮೃದುವಾಗಿರುತ್ತೆ, ಹಾಗೆ ಮಾಡೋದು ತುಂಬ ಈಸಿ. ಹೇಗೆ ಅಂತ ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಇದ್ರ ಜೊತೆಗೆ ಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಹಾಗೆ ಯಾರು ಮೊದಲನೇ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಗ ನಿಮಗೆಲ್ಲ ಅಡುಗೆ ನೋಟಿಫಿಕೇಷನ್ಸ್ ಬರುತ್ತೆ. ಬನ್ನಿ, ನಾನು ನೈಟಲ್ಲೇ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ಇದು ನಾವು ಅನ್ನ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ ಆ ಅಕ್ಕಿನ ಯೂಸ್ ಮಾಡಬಾರ್ದು. ನಾವು ದೋಸೆ ಇಡ್ಲಿಗೆ ಯೂಸ್ ಮಾಡ್ತೀವಲ್ಲ ಆ ಅಕ್ಕಿಯಿಂದ ಮಾಡಬೇಕು. ಆಗ ಸಾಫ್ಟಾಗಿ ಬರುತ್ತೆ ದೋಸೆ ಹಿಟ್ಟು. ನಾನು ಅದರಲ್ಲಿರೋ ನೀರನ್ನ ನಾನು ಮುಖ ತೊಳ್ಕೊಳ್ಳೋದಕ್ಕೆ ಮತ್ತು ಹೇರ್ಗೆ ಯೂಸ್ ಮಾಡ್ತೀನಿ. ಮುಖ ತೊಳೆಯೋದ್ರಿಂದ ಅದರಲ್ಲಿ ನಮಗೆ ಫೇಸಲ್ಲಿ ಗ್ಲೋ ಬರುತ್ತೆ. ಹಾಗೆ ಹೇರ್ಗೆ ಯೂಸ್ ಮಾಡೋದ್ರಿಂದ, ಹೇರ್ ಸ್ಪ್ರೇ ಆಗಿ ಯೂಸ್ ಮಾಡ್ಕೊಳ್ಳೋದ್ರಿಂದ ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ. ಇದನ್ನು ನೈಸಾಗಿ ರುಬ್ಕೋಬೇಕು. ರುಬ್ಕೊಳ್ಳುವಾಗ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ. ಅದಾದಮೇಲೆ ನಾವು ನೀರನ್ನು ಎಷ್ಟು ಬೇಕಷ್ಟು ಸೇರಿಸ್ಕೋಬೇಕಾಗುತ್ತೆ. ರುಬ್ಬಬೇಕಾದ್ರೆ ಜಾಸ್ತಿ ನೀರು ಹಾಕ್ಬಿಟ್ರೆ ಅದು ತುಂಬ ಫುಲ್ ನೈಸ್ ಆಗಲ್ಲ. ಆದ್ದರಿಂದ ರುಬ್ಬಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳಿ. ನೀವು ಎರಡು ಪಾವು ಹಾಕಿದ್ರೆ ಒಂದು ಎರಡು ಸರಿ ನಾವು ಇದನ್ನ ರುಬ್ಬಿಟ್ಕೋಬೇಕಾಗತ್ತೆ. ಇದನ್ನು ರುಬ್ಬಿದ್ಮೇಲೆ ನೀರು ಎಷ್ಟು ಬೇಕು ಅಂದರೆ ನಾವು ಮಾಮೂಲಿ ದೋಸೆ ಮಾಡ್ತೀವಲ್ಲ ಆ ದೋಸೆ ಹಿಟ್ಟಿಗಲ್ಲ ಅದಕ್ಕಿಂತನೂ ಜಾಸ್ತಿ ತೆಳ್ಳಗೆ ಮಾಡಬೇಕು. ದೋಸೆ ಹಿಟ್ಟು ಗಟ್ಟಿ ಇರುತ್ತೆ, ಇದು ತುಂಬ ತೆಳ್ಳಕ್ಕಿರುತ್ತೆ. ನೀರು ದೋಸೆ ಅಂದಮೇಲೆ ನೀರು ಜಾಸ್ತಿ ಹಾಕಲೇಬೇಕಲ್ವಾ. ನೋಡಿ, ಇಷ್ಟು ತೆಳ್ಳಕ್ಕಿರಬೇಕು. ಇಷ್ಟು ತೆಳ್ಳಗಿದ್ರೆ ಸಾಕು. ತುಂಬ ತೆಳುವೂ ಆಗಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಈ ಹಂತದಲ್ಲಿ ಇದಿರಬೇಕು. ನೋಡಿ, ಈ ಥರ ಸೌಟಲ್ಲಿ ಸ್ವಲ್ಪನೂ ನಿಲ್ಲಬಾರ್ದು ಹಿಟ್ಟು. ಈ ಹಂತದಲ್ಲಿ ಇದನ್ನು ರೆಡಿ ಮಾಡಿಟ್ಕೋಬೇಕು. ಹಾಗೆ ಸ್ವಲ್ಪ ಉಪ್ಪು ಹಾಕಿಡಿ. ಅದನ್ನು ರುಬ್ಬಿಟ್ಕೊಂಡು ಸೈಡಲ್ಲಿ ಇಟ್ಮೇಲೆ ನಾನು ಕಾಯಿ ಚಟ್ನಿಗೆ ಒಂದು ಬೌಲ್ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಈರುಳ್ಳಿ, ನಾನಿಲ್ಲಿ ನಾಟಿ ಈರುಳ್ಳಿನ ಯೂಸ್ ಮಾಡಿದ್ದೀನಿ. ನೀವು ಯಾವ ಈರುಳ್ಳಿ ಆದರೂ ಹಾಕ್ಕೋಬೋದು. ಒಂದು ಅರ್ಧ ಈರುಳ್ಳಿ ಹಾಕಿ, ಹಾಗೆ ಒಂದು 4-5ರಿಂದ ಬೆಳ್ಳುಳ್ಳಿ ಎಸಳು ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ. ಹಸಿರು ಮೆಣಸು ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ, ಯಾಕಂದರೆ ನೀರು ದೋಸೆ ಅದು ಸಪ್ಪೆ ಆಗಿರುತ್ತಲ್ವ, ಅದರಿಂದ ಚಟ್ನಿ ಸ್ವಲ್ಪ ಸ್ಪೈಸಿ ಆಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಶುಂಠಿ, ಹಾಗೆ ಹುಣಸೆಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕಿ ನಾವು ಗ್ರೈಂಡ್ ಮಾಡಿಕೊಂಡ್ರೆ ಕಾಯಿ ಚಟ್ನಿ ರೆಡಿ ಆಗಿರುತ್ತೆ. ಮತ್ತು ಇದಕ್ಕೊಂದು ಸಿಂಪಲಾಗಿ ಒಂದು ಒಗ್ಗರಣೆ ಹಾಕ್ಕೊಬಿಡೋಣ. ನಾನು ಇದರಲ್ಲಿ ಸ್ವಲ್ಪ ಅಡುಗೆ ಎಣ್ಣೆ, ಒಂದು ಅರ್ಧ ಸ್ಪೂನ್ ಅಷ್ಟಾದರೆ ಸಾಕು ಎಣ್ಣೆ. ಇದಕ್ಕೆ ಎಣ್ಣೆ ಕಾದ್ಮೇಲೆ ನಾನು ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಒಂದೆರಡು ಗುಂಟೂರು ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನಾವು ಚಟ್ನಿಗೆ ಒಗ್ಗರಣೆ ಹಾಕೋದ್ರಿಂದ ಚಟ್ನಿ ರುಚಿ ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಚಟ್ನಿಗೆ ಒಗ್ಗರಣೆ ಹಾಕೋಂಗೆ ಪ್ಲೈನಾಗೂ ತಿನ್ಬೋದು, ಬಟ್ ಒಗ್ಗರಣೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಚಟ್ನಿಗೆ ಒಗ್ಗರಣೆ ಹಾಕ್ಕೋತಿದ್ದೀನಿ. ಮತ್ತು ನಾನಿಲ್ಲಿ ದೋಸೆ ಸುಡ್ತಾ ಇದ್ದೀನಿ ಈಗ, ನೀರು ದೋಸೆನ. ದೋಸೆ ನಾನು ಈ ಹಂಚು ನೀರು ದೋಸೆಗೆ ಅಂತಲೇ ಇಟ್ಟಿದ್ದೀನಿ. ಇದನ್ನು ನಾವು ತಂದಾಗ ಅದಕ್ಕೆ ಎಣ್ಣೆ ಸವರಿ ಸವರಿ ಅದನ್ನು ನಾವು ಕುದುರಿಸಿ ಇಟ್ಕೊಂಡಿರಬೇಕು ನೀರು ದೋಸೆದು ಹೆಂಚನ್ನ. ನೀರು ಇದು ನಾರ್ಮಲ್ ದೋಸೆ ತವ ಇರುತ್ತಲ್ಲ, ಆ ತವದಲ್ಲೂ ಮಾಡ್ಬೋದು. ಇದು ಅದಕ್ಕೆ ಅಂತಲೇ ಇದೆ. ಇದ್ರಲ್ಲಿ ಮಾಡಿದ್ರೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ದೋಸೆ ಮಾತ್ರ ತುಂಬ ಸಾಫ್ಟಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ಇದಕ್ಕೆ ಉದ್ದಿನ ಬೇಳೆ ಅದ್ರಲ್ಲಿ ಯಾವುದೇ ಖರ್ಚಿರಲ್ಲ, ಬರೀ ಅಕ್ಕಿ ಒಂದಿದ್ರೆ ಸಾಕಾಗುತ್ತೆ ದೋಸೆಗೆ. ಈ ಥರ ನೀವು ನೀಟಾಗಿ ಹಾಕ್ಕೊಳ್ಳಿ, ಅಂದ್ರೆ ಮೇಲೆ ಮೇಲೆ ಹಾಕ್ಬೇಡಿ, ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ಅಲ್ಲಿ ಮಾತ್ರ ಹಾಕ್ಕೊಂಡ್ರೆ ನೀರು ದೋಸೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. Thank you.